ಅಶ್ವಿನಿ ಮೇಡಮ್ ಅವರು ಧೃತಿ ಅವರಿಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಯಾಕೆಂದ್ರೆ ಫಾರಿನ್ ಅಲ್ಲಿರುವಂತ ಧೃತಿ ಅವರು ಸದ್ಯಕ್ಕಂತ ಯಾವಾಗ್ಲೂ ಕೂಡ ಬಂದೇ ಇಲ್ಲ, ತುಂಬಾ ತಿಂಗಳಾಯ್ತು. ಸೊ ಹೀಗಾಗಿ ತುಂಬಾನೇ ಮಿಸ್ ಮಾಡ್ಕೊಳ್ತಿರ್ತಾರೆ. ಆಗಾಗ ಕಾಲ್ ಮಾಡೋ ಮೂಲಕ ಮಾತನಾಡಿಸ್ತಾರೆ. ಧೃತಿ ಅವರು ಸದ್ಯಕ್ಕೆ ಫಾರಿನ್ ಅಲ್ಲಿ ಇದ್ದಾರೆ. ಬಹುಶಃ ವ್ಯಾಸಂಗ ಮುಗ್ದಿರ್ಬೋದು, ಇಲ್ಲ ಇನ್ನ ಕೂಡ ಹೆಚ್ಚಿನ ವ್ಯಾಸಂಗ ಮಾಡ್ತಿರ್ಬೋದು. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಿಲ್ಲ. ಬಟ್ ತುಂಬಾನೇ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ ಧೃತಿ ಅವರು ಫಾರಿನ್ ಅಲ್ಲಿ. ಇನ್ನ ಅಲ್ಲಿ ಫಾರಿನ್ ಅಲ್ಲಿ ಕೆಲವೊಂದಿಷ್ಟು ಸಿನಿಮಾಗಳನ್ನು ಸಹ ನೋಡ್ತಾರೆ. ಪ್ರತಿ ದಿವಸ ಟಚ್ ನಲ್ಲಿ ಇರ್ತಾರೆ. ತಂಗಿಗೆ ಕಾಲ್ ಮಾಡುವ ಮೂಲಕ ಮತ್ತೆ ತಾಯಿ ಅಶ್ವಿನಿ ಮೇಡಮ್ಗೆ ಕಾಲ್ ಮಾಡುವ ಮೂಲಕ ಆರೋಗ್ಯವನ್ನ ಆರಾಮಾಗಿ ನೋಡ್ಕೋತಾ ಇದ್ದಾರೆ. ತಂದೆಯ ನೆನಪು ಸದಾ ಇರುತ್ತೆ. ತಂದೆಯನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಿರೋ ಧೃತಿ ಅವರು ಇವತ್ತಿಗೂ ಕೂಡ. ಆದ ಕಾರಣ ಇವರು ತುಂಬಾನೇ ಮಿಸ್ ಮಾಡ್ಕೊಳ್ಳುವಂತ ಕಾರಣ Appu ಅವರ ಪುಣ್ಯ ಸ್ಮರಣೆಯಲ್ಲೂ ಕೂಡ ಈ ಸತಿ ಅವ್ರು ಭಾಗಿಯಾಗ್ಲೇ ಇಲ್ಲ. 4ನೇ ವರ್ಷದ ಪುಣ್ಯ ಸ್ಮರಣೆ Appu ಅವರ ಮನೆಲ್ಲ ಬಿಟ್ಟೋಗಿ ಆಗ ತುಂಬಾ ಜನ ಸೇರಿದ್ರು ಮತ್ತೆ ಕುಟುಂಬಸ್ಥರೆಲ್ಲರೂ ಕೂಡ ಹೋಗಿ ಆ ಪೂಜೆಯನ್ನು ಸಹ ಮಾಡಿದ್ರು. ಬಟ್ ಆದ್ರೆ ಇದೀಗ ಆ ಧೃತಿ ಅವರು ಆ ಒಂದು ಪೂಜೆಯಲ್ಲೂ ಸಹ ಬರಕ್ಕೆ ಆಗ್ಲಿಲ್ಲ, ಬರ್ಲೂ ಇಲ್ಲ, ಫಾರಿನ್ ಅಲ್ಲೇ ಇದ್ದಾರೆ. ಸೊ ಹೀಗಾಗಿ ನೋಡೋಣ ನೆಕ್ಸ್ಟ್ ಯಾವಾಗ್ಲಾದ್ರೂ ಬರ್ತಾರ, ಧೃತಿ ಅವರ ಒಂದು ದರ್ಶನ ಸಿಗುತ್ತಾ. ಫ್ಯಾನ್ಸ್ ಗಳಿಗೂ ಕೂಡ ಅಷ್ಟೇ, Appu ಅವರ ಮಕ್ಕಳು ಅಂದ್ರೆ ತುಂಬಾನೇ ಗೌರವ. Appu ಮಕ್ಕಳು ಚೆನ್ನಾಗಿರ್ಬೇಕು, ಚೆನ್ನಾಗಿ ವ್ಯಾಸಂಗ ಮಾಡಬೇಕು ಅಂತಾನೆ ಬಯಸುವಂತದ್ದು. ಅಶ್ವಿನಿ ಮೇಡಮ್ ಕೂಡ ಮಕ್ಕಳನ್ನ ತುಂಬಾ ಚೆನ್ನಾಗಿ ಬೆಳೆಸಿದ್ದಾರೆ. ಅದೇ ರೀತಿಯ ಒಂದು ಸಂಸ್ಕೃತಿ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಸೇಮ್ Appu ಅವರ ಗುಣಗಳು ಮಕ್ಕಳಿಗೂ ಕೂಡ ಇದೆ. ಈ ರೀತಿಯ ಒಂದು ಒಳ್ಳೆ ಗುಣಗಳು ಎಲ್ರಿಗೂ ಕೂಡ ಇರ್ಬೇಕು.